ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಮಹಾರಾಷ್ಟ್ರದ ಅಹಮದ್ನಗರದ ನೇವಾಸಾದ ಸುನೀತಾ ಪವಾರ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ನನ್ನ ಪತಿ ಮತ್ತು ಮಗಳೊಂದಿಗೆ ಮೂರುವರೆ ಗಂಟೆಗಳ ಕಾಲ ರೈಲು ಪ್ರಯಾಣದಲ್ಲಿದ್ದೆ. ನಾವು ದೃಢೀಕೃತ ಟಿಕೆಟ್ಗಳಿಲ್ಲದೆ ರೈಲಿನ ಕಾಯ್ದಿರಿಸಿದ ಬೋಗಿಯಲ್ಲಿ ಪ್ರಯಾಣಿಸುತ್ತಿದ್ದೆವು. ಶ್ರೀ ಭಗವಾನರು ನಮ್ಮೊಂದಿಗೆ ಪ್ರಯಾಣಿಸುತ್ತಿರುವುದನ್ನು ಮತ್ತು ನನ್ನ ಪತಿಯವರ ಪಕ್ಕದಲ್ಲಿ ನಿಂತಿರುವುದನ್ನು ನಾನು ನೋಡಿದೆ ಮತ್ತು ಅನುಭವಿಸುತ್ತಿದ್ದೆ. ನನ್ನ ಪತಿಯವರು ಶ್ರೀ ಭಗವಾನರಿಗೆ ಟಿಕೆಟ್ ಪರೀಕ್ಷಕರು ಬಂದರೆ ಏನು ಮಾಡಬೇಕು ಎಂದು ಕೇಳಿದರು. ಶ್ರೀ ಭಗವಾನರು, ನೀವು ಕಲ್ಕಿ ಕಡೆಗೆ ಹೋಗುತ್ತಿದ್ದೀರಿ ಎಂದು ಹೇಳಿ, ಟಿ ಸಿ ಏನೂ ಕೇಳುವುದಿಲ್ಲ ಎಂದು ಹೇಳಿದರು. ಅದ್ಭುತವೆಂದರೆ ಟಿ ಸಿ ಬರಲೇ ಇಲ್ಲ. ಶ್ರೀ ಭಗವಾನ್ ಇಡೀ ಪ್ರಯಾಣದುದ್ದಕ್ಕೂ ನಮ್ಮೊಂದಿಗಿದ್ದರು ಮತ್ತು ನಾವು ಇಳಿಯುವ ಐದು ನಿಮಿಷಗಳ ಮೊದಲು ಶ್ರೀ ಭಗವಾನರು ಇಳಿದರು. ನಮ್ಮ ಜೀವನದ ಪ್ರತಿಯೊಂದು ಸುಖ ದುಃಖಗಳಲ್ಲಿ ಜೊತೆಯಲ್ಲಿರುವುದಕ್ಕಾಗಿ Sri Paramjyothi ಅಮ್ಮ ಭಗವಾನ್ ನಿಮಗೆ ಧನ್ಯವಾದಗಳು. ನಿಮ್ಮ ದಿವ್ಯ ಸಾನ್ನಿಧ್ಯದಿಂದ ನಮ್ಮ ಬದುಕು ಇನ್ನಷ್ಟು ಅರ್ಥಪೂರ್ಣ ಮತ್ತು ಹರ್ಷಭರಿತವಾಗಿದೆ.